ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕಳೆದ ವಾರ ಬಿಡುಗಡೆಯಾಗಿರುವ ಟ್ರೇಲರ್ನಿಂದ ನಿರೀಕ್ಷೆ ಹುಟ್ಟಿಸಿರುವ maryadeprashne ಚಿತ್ರದ ಮೂರನೆಯ ಹಾಡು phirako maar ಈಗ ಬಿಡುಗಡೆಯಾಗಿದೆ. ಎಲ್ಲಾ ಚಿತ್ರತಂಡಗಳು ಹಿಟ್ ಸಾಂಗ್ ಕೊಡಲು ಮುಂದಾದ್ರೆ maryadeprashne ತಂಡ ಹಿಟ್ ಬ್ಯಾಕ್ ಹಾಡನ್ನ ನೀಡಿದೆ. ದಕ್ನಿ ಯಾಪರ್ ಪಾಷಾಬಾಯ್ ಈ ಯಾರ್ಪ್ ಹಾಡು ಬರೆದಿದ್ದಾರೆ. ಕಳೆದ ಎರಡು ಹಾಡುಗಳನ್ನ ಮೆಲೋಡಿ ಜಾನಪದ ಶೈಲಿಯಲ್ಲಿ ಸಂಯೋಜಿಸಿದ ಸಂಗೀತ ನಿರ್ದೇಶಕ arjun ramu ಈ ಹಾಡನ್ನ ಹಿಪ್ ಹಾಪ್ ಶೈಲಿಯಲ್ಲಿ ಪ್ರಸ್ತುತಪಡಿಸುತ್ತಿದ್ದಾರೆ. ಈ ಹಾಡಿನ ಬಗ್ಗೆ ಮಾತನಾಡಿದ ಸಂಗೀತ ನಿರ್ದೇಶಕ Arjun Ram, middle class aggression ತೋರಿಸುವ ಹಾಡೊಂದು ಸಿನಿಮಾಕ್ಕೆ ಬೇಕಿತ್ತು. ಪಾಷಾ ಬಾಯ್ ಜೊತೆ ಸೇರಿ ಯಾರ್ಪ್ ಸಾಂಗ್ ಮಾಡಿದ್ದೇವೆ. ಕ್ಲಾಸಿನ ಜೊತೆ ಸಖತ್ ಮಾಸ್ ಬಿಜಿಎಂ ಇರುವ ಈ ಹಾಡು ಎಲ್ಲರಿಗೂ ಇಷ್ಟವಾಗುವ ಭರವಸೆ ಇದೆ ಅಂತ ತಿಳಿಸಿದ್ರು. ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.